Welcome back to my channel. So ಇವತ್ತೇನಪ್ಪಾ ಅಂದ್ರೆ ಒಂದೂವರೆಗೆ ರನ್ವೇ ಆಗಿರ್ತಕ್ಕಂತಹ ಏರೋಪ್ಲೇನ್ ಸಡನ್ ಆಗಿ ಕ್ರಾಶ್ ಆಗಿದೆ. ಸೊ ಅಹಮದಾಬಾದ್ ಅಲ್ಲಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ ಗೆ ಹೋಗಿ ಟಚ್ ಆಗಿ ಕ್ರಾಶ್ ಆಗಿದೆ ಅಂತ ಅಪ್ಡೇಟ್ ಅನ್ನ ಬಂದ. ಟೆಕ್ನಿಕಲ್ ಇಶ್ಯೂ ಆಗಿತ್ತು. ಸೊ ಯಾವ ತರ ಅಂದ್ರೆ ಟಿವಿ ವರ್ಕ್ ಆಗ್ತಾ ಇಲ್ಲ, ರಿಮೋಟ್ ವರ್ಕ್ ಆಗ್ತಾ ಇಲ್ಲ. ಅದರಿಂದ ಅವರೇ ಹೆಡ್ ಆಫೀಸ್ಗೆ ಟೆಕ್ನಿಕಲ್ ಇಶ್ಯೂ ಅಂತ ರಿಪೋರ್ಟ್ ಮಾಡಿದ್ರು. ಸೊ ನೆಕ್ಸ್ಟ್ ಯಾವ್ದಾದ್ರು ಅವರು ಕೂಡ ನೋಟಿಫಿಕೇಶನ್ ಬರ್ತದೆ ಅಂತ ವೇಟ್ ಮಾಡ್ತಾ ಇದ್ರೆ, ಸೊ ಯಾವುದೇ ಅವರು ಇನ್ನೊಂದು ನೋಟಿಫಿಕೇಶನ್ ಹಾಕ್ಲಿಲ್ಲ. ಯಾಕಂದ್ರೆ ಅಷ್ಟರಲ್ಲಿ ಆ ವಿಮಾನ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಆಪೋಸಿಟ್ ಅಲ್ಲಿ ಇರ್ತಕ್ಕಂತಹ ಬಿಲ್ಡಿಂಗ್ ಗೆ ಹೋಗಿ ಕ್ರಾಶ್ ಆಗಿತ್ತು. ಸೊ ಅದರಲ್ಲಿ ಇರ್ತಕ್ಕಂಥದ್ದು ಸುಮಾರು ಎರಡ್ ನೂರ ನಲ್ವತ್ತೆರಡು ಜನ ಪ್ಯಾಸೆಂಜರು. ಅದರಲ್ಲಿ ಐವತ್ತರಿಂದ ಐವತ್ತೈದರವರೆಗೆ ಅಂದ್ರೆ ಬ್ರಿಟಿಷರು ಆ ತರ ಫಾರಿನರ್ ಇದ್ರು. ಸೊ ಮುಂದೆ ಒಂದೂರ ಅರವತ್ತೊಂಬತ್ತು ಜನ ನಮ್ಮ ಇಂಡಿಯನ್ ಪ್ಯಾಸೆಂಜರ್ ಇದ್ರು. ಸೊ ಅದರಲ್ಲಿ ಮಕ್ಕಳು, ಯುವಕರು, ಹಿರಿಯರು ಎಲ್ಲರೂ ಕೂಡ ಟ್ರಾವೆಲ್ ಮಾಡ್ತಾ ಇದ್ರು. ಸೊ ಇದರೊಂದಿಗೆ ಬಹು ಮುಖ್ಯವಾದ ಮಾಹಿತಿ ಅಂದ್ರೆ ಅಹಮದಾಬಾದ್ನ ಮಾಜಿ ಸಿಎಂ ಮತ್ತು ಹಾಗೆ ಮಾಜಿ ರಾಜ್ಯಸಭಾದ ಸದಸ್ಯರು ಕೂಡ ಅದರಲ್ಲಿ ಏರೋಪ್ಲೇನ್ ಅಲ್ಲಿ ಹೋಗ್ತಾ ಇದ್ರು ಲಂಡನ್ಗೆ. ಸೊ ಸೀಟ್ ನಂಬರ್ ಹನ್ನೆರಡರ ಇದರೊಂದಿಗೆ ಇನ್ನೂ ಕೆಲವು ಮಾಹಿತಿಗಳನ್ನ ದೊರಕಿದೆ. ಯಾವ ತರದಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂತಹ ಅಲ್ಲಿ ಕ್ರಾಶ್ ಆಗಿರ್ತಕ್ಕಂಥ ಏರಿಯಾ ಸುಮ್ ತುಂಬಾನೇ ಪಾಪ್ಯುಲರ್ ಮತ್ತು ಹೈ ಬಜೆಟೆಡ್ ಏರಿಯಾ ಇತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾವ ತರ ಅಂದ್ರೆ ಅಲ್ಲಿ ಕಮರ್ಷಿಯಲ್ ಆಗಿತ್ತದು, ಮಾರ್ಕೆಟಿಂಗ್ ಇತ್ತು, ಸ್ಕೂಲ್ ಇತ್ತು, ಇಂಟರ್ನ್ಯಾಷನಲ್ ಕಾಲೇಜಸ್ ಇದ್ದು, ಎಲ್ಲ ರೀತಿಯಾದಂತಹ ಡೆವಲಪ್ಮೆಂಟ್ ಆದಂತಹ ಅದೊಂದು ಏರಿಯಾ ಇತ್ತು. ಸೊ ಅಲ್ಲಿ ಇವಾಗ ತಾತ್ಕಾಲಿಕ ಸಮಯ ಅಂದ್ರೆ ಸ್ವಲ್ಪ ಸಮಯ ಸಮಯದವರೆಗೆ ಸ್ವಲ್ಪ ಸಮಯದವರೆಗೆ ಅಲ್ಲಿ ಭಯದ ವಾತಾವರಣದೊಂದಿಗೆ ಇನ್ನೂ ಕೆಲವು ಮಾಹಿತಿಗಳನ್ನು ದೊರಕಿದೆ. ಅದು ಹನ್ನೊಂದು ವರ್ಷದ ಹಳೆಯ ಏರ್ ಇಂಡಿಯಾ ಕಂಪನಿಯ ಒಂದು ಅದನ್ನ ಟಾಟಾ ಕಂಪನಿಯವರು ಕೊಂಡುಕೊಂಡಿದ್ದರು, ಅದನ್ನ ಪರ್ಚೇಸ್ ಮಾಡಿದರು ಅಂತ ಕೂಡ ಮಾಹಿತಿಯನ್ನ ಸಿಗ್ತಿದೆ. ಸೊ ಅದು ಒಂಬತ್ತು ಗಂಟೆಗಳ ಕಾಲ ವಿಮಾನವು ಆಕಾಶದಲ್ಲಿ ಹಾರಾಡತಕ್ಕಂಥದ್ದು, ಅಹಮದಾಬಾದ್ ಇಂದ ಲಂಡನ್ಗೆ ಹೋಗ್ತಕ್ಕಂಥದ್ದು ಒಂಬತ್ತು. ಅದಕ್ಕೆ ಬೇಕಾದಂತಹ ಫ್ಯೂಯಲ್ ಎಲ್ಲಾನು ಕೂಡ ಸಜ್ಜಿಲೇನೆ ಅವರು ಹೊಂಟಿದ್ರು. ಸೊ ಸಡನ್ ಆಗಿ ಅದಕ್ಕೆ ಏನಪ್ಪಾ ಅಂದ್ರೆ ಗುರುತ್ವಾಕರ್ಷಣ ಬಲ ಅಥವಾ ತನ್ನ ಕಂಟ್ರೋಲ್ ಅನ್ನ ಕಳೆದುಕೊಂಡು ಅದು ಹಾರಿದ ಸ್ವಲ್ಪ ಸಮಯದಲ್ಲಿ, ಟೇಕ್ ಓವರ್ ಆದ ಸ್ವಲ್ಪ ಸಮಯದಲ್ಲಿ ಅದು ಕ್ರ್ಯಾಶ್ ಆಗಿತ್ತು ಅಂತ. ಸೊ ಸದ್ಯದ ಅಪ್ಡೇಟ್ ಅಥವಾ ಸದ್ಯದ ಮಾಹಿತಿಯನ್ನು ಸಿಕ್ಕಿದೆ. ಸೊ ಇದೇ ತರಹ ಮಾಹಿತಿಗಾಗಿ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ ಅಲ್ಲಿ ಎಲ್ಲಾ ರೀತಿಯ ವಿಡಿಯೋಸ್ ಅನ್ನ ಹಾಕ್ತೀವಿ.